RCB RCB, ಎಲ್ಲಿ ನೋಡಿದ್ರೂ RCB ಅಭಿಮಾನಿಗಳದ್ದೇ ಹವಾ. ಅರೆ, ನೀವು ಇನ್ನೂ IPL ಶುರು ಆಗಿಲ್ಲ, ಆಗಲೇ RCB ಬಗ್ಗೆ ಮಾತಾಡ್ತಾ ಇದ್ದಾರಲ್ಲ ಅನ್ಕೋಬೇಡಿ. ಕಾಫಿನಾಡಿನಲ್ಲಿನ RCB ಅಭಿಮಾನಿಯೊಬ್ಬ ಮಾಡಿರೋ ಕೆಲಸ ನೋಡಿದ್ರೆ ನೀವೆಲ್ಲರೂ ಶಾಕ್ ಆಗ್ತೀರಾ. ಹಾಗಾದ್ರೆ ಆ ಅಭಿಮಾನಿ ಯಾರು ಅಂತೀರಾ? ಈ ಸ್ಟೋರಿ ನೋಡಿ.
ನಾವು ಬೀಳಲ್ಲ, ತಲೆ ಬಾಗ್ಸಲ್ಲ, ಮುನ್ನುಗ್ಗಿ ಆಡ್ತೀವಿ. ಜೊತೆಯಾಗಿ ಸೇರಿ ನಾವು ಕೊನೆವರೆಗೂ ಹೋರಾಡ್ತೀವಿ. ನಾವು ಸೋಲಲ್ಲ, ಹಿಂದೆ ಸರಿಯಲ್ಲ, ಎದೆ ತಟ್ಟಿ ನಿಲ್ತೀವಿ.
RCB ಅಭಿಮಾನಿಗಳು ಅಂದರೆ ಹಾಗೇನೆ, ಅವರು ಎಲ್ಲರಿಗಿಂತ ಡಿಫ್ರೆಂಟ್. ಅವರು ಮಾಡೋ ಕೆಲಸ ಕೂಡ ಡಿಫ್ರೆಂಟ್ ಆಗಿರುತ್ತೆ. ಸದಾ ಒಂದಿಲ್ಲ ಒಂದು ಕ್ರಿಯೇಟಿವಿಟಿಯಿಂದ ಗುರುತಿಸಿಕೊಳ್ಳೋ ಕಿರಣ್ ಈ ಬಾರಿ ಕೂಡ ತಮ್ಮ ವಿಭಿನ್ನ ಡಿಸೈನಿಂದ ಕಾಫಿ ನಾಡಿನಲ್ಲಿ ಮನೆ ಮಾತಾಗಿದ್ದಾರೆ. ಮೋಹನ್ ಎಂಬ ಚಿಕ್ಕಮಗಳೂರು ನಗರದಲ್ಲಿನ RCB ಅಭಿಮಾನಿ ಈ ಬಾರಿ ತಮ್ಮ ದುಡಿಮೆಯ ಗಾಡಿಯ ಮೂಲಕ ಈ ಬಾರಿ ಹೆಸರಾಗಿದ್ದಾರೆ. ಹೌದು, ನಮ್ಮ ವಾಹನಕ್ಕೆ 18 ವರ್ಷದ RCB ಜರ್ಸಿಯನ್ನ ಸ್ಟಿಕ್ಕರ್ ಮಾಡೋ ಮೂಲಕ ಸದ್ಯ ಟ್ರೆಂಡಿಂಗ್ನಲ್ಲಿ ಇದ್ದಾರೆ.
ಸರ್, ನಿಮ್ಮ ಹೆಸರು ಏನು?
ಸರ್, ನನ್ನ ಹೆಸರು ಮೋಹನ್ ಅಂತ. ನಮ್ಮದು ಇದೇ ಚಿಕ್ಕಮಗಳೂರು ಗಾಂಧಿನಗರ ಏರಿಯಾ. ಸೊ ಇಲ್ಲಿ ಸರ್ ಇರೋದು ನಾವು. ಸೊ ಉದ್ದೇಶ ಏನಿಲ್ಲ, RCB ಅಂದರೆ ನಮಗೊಂದು ಕ್ರೇಜು. ಜೊತೆಗೆ ನಾವು ಕ್ರಿಕೆಟು ಇವತ್ತಿಗೂ ಟೂರ್ನಿಮೆಂಟೆಲ್ಲ ಪಾರ್ಟಿಸಿಪೇಟ್ ಮಾಡ್ತೀವಿ. ಸೊ RCB ಅನ್ನೋದು ನಮಗೆ ಬರೀ ಟೀಮ್ ಆಗಿಲ್ಲ, ಅದು ಎಲ್ಲರೂ ಹೇಳಂಗೆ ನಮಗೂ ಎಮೋಷನ್ ಕೂಡ. ಓಕೆ, ಹಾಗಾಗಿ ನಾವು ಇದನ್ನು ಗಾಡಿಗೆ ಯಾಕೆ ಕೊಡಿಸ್ಬೇಕಂತಂದರೆ, ನಮ್ಗೆ ಆ್ಯಕ್ಚುಲಿ ನಾವೊಂದು ಇದನ್ನು ಫುಡ್ ಗಾಡಿ ಥರದೊಂದು ಮಾಡಬೇಕನ್ನೋ ಒಂದು ಕಾನ್ಸೆಪ್ಟ್ ಇತ್ತು. ಸೊ ಅದನ್ನು ಇವಾಗ ಮಾಡಬೇಕಂತ ಟ್ರೈ ಮಾಡ್ದು. ಸೊ ಎಲ್ಲ ಕಡೆನೂ ಆಲ್ಮೋಸ್ಟು ಫುಡ್ದು ಪೋಸ್ಟ್ಸು ನಾರ್ಮಲ್ ಅದೇ ಪೋಸ್ಟ್ ಮಾಡ್ತಾರೆ. ನಾವೇನಾದ್ರು ಯೂನಿಕ್ ಆಗಿ ಮಾಡಬೇಕು, ಏನಾದ್ರು ಹೊಸ್ದಾಗಿ ಏನಾದ್ರು ಚೇಂಜ್ ಮಾಡಬೇಕು, ಬದಲಾವಣೆ ಮಾಡಿದರೆ ಏನಾದ್ರು ಪ್ಲಸ್ ಆಗುತ್ತೆ ನಮಗೆ ಅದೊಂದು. ಮತ್ತು ನಮಗೆ ಅದ್ರ ಜೊತೆಗೆ ಅಭಿಮಾನ ಅದು ಓವರ್ ಜಾಸ್ತಿನೇ ಇದೆ. ಸೊ ಹಾಗಾಗಿ ಈ ಸ್ಟಿಕ್ಕರ್ನ ಈ ಥರ ಮಾಡಬೇಕಂತ ನಮ್ಮ ಫ್ರೆಂಡ್ ಒಬ್ರು ಇದ್ದಾರೆ ಕಿರಣ್ ಅಂತ, ಅವರ ಶ್ರೀ ಡಿಜಿಟಲ್ ಸ್ಟಿಕ್ಕರ್. ಸೊ ಅವ್ರ ಹತ್ರ ಮಾತಾಡೋದಕ್ಕೆ ಅವರು ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾನು ಎಲ್ಲ ಡಿಸೈನ್ ಮಾಡ್ತೀನಿ ಅಂತೇಳಿ, ಸೊ ಇಬ್ಬರು ಸೇರ್ಕೊಂಡು ಪ್ಲ್ಯಾನ್ ಮಾಡಿ ನೀಟಾಗಿ ಒಂದು 3 ದಿನ ತೊಗೊಂಡು ಸರ್ ಈ ಡಿಸೈನ್ ನೀಟಾಗಿ ಕವರಪ್ ಮಾಡೋಕೆ ಇಡೀ ಗಾಡಿಗೆ ತಗೊಂಡು ಮಾಡಿದ್ದು ಸರ್. ಇದು ನಮ್ಮ ಮನಸ್ಫೂರ್ತಿಯಾಗಿ ಒಂದು ಅಭಿಮಾನ. ಆ ಅಭಿಮಾನಕ್ಕೋಸ್ಕರ ಅದನ್ನು ಬೇರೆ ಕಡೆ ತೋರ್ಸೋಕ್ಕಿಂತನೂ ನಮಗೊಂದು ಇದರಲ್ಲಿದ್ದರೆ ನಮಗೂ ಒಂದು ಯೂನಿಕ್ ಆಗುತ್ತೆ. ಸೊ ಆ ಕಾರಣಕ್ಕೋಸ್ಕರ ಇದನ್ನು ಇದೇ ಡಿಸೈನ್ ಮಾಡ್ತೀವಿ ಸರ್.
ಕ್ರಿಕೆಟ್ ಆಡುವ ಹವ್ಯಾಸದಿಂದ ಕ್ರಿಕೆಟ್ ಅನ್ನ ಉಸಿರಾಗಿಸಿಕೊಂಡ ಮೋಹನ್ ಚಿಕ್ಕಮಗಳೂರು ಜಿಲ್ಲೆಯ ಉತ್ತಮ ಪ್ರತಿಭೆ. ಹೌದು, ಸ್ಥಳೀಯ ಮಟ್ಟದ ಕ್ರಿಕೆಟ್ ಟೂರ್ನಮೆಂಟ್ನಲ್ಲಿ ತನ್ನದೇ ಆದ ಛಾಪು ಮೂಡಿಸಿರುವ ಮೋಹನ್ ಹುಟ್ಟು RCB ಅಭಿಮಾನಿ. ಮೊದಲಿನಿಂದಲೂ RCB ಅಭಿಮಾನಿ ಆಗಿರೋ ಈತ ತನ್ನ ದುಡಿಮೆಯ ವಾಹನಕ್ಕೆ RCB sticker ಮಾಡಿಸುವ ಮೂಲಕ ತನಗಿದ್ದ RCB ಅಭಿಮಾನವನ್ನ ತೋರಿಸಿದ್ದಾನೆ.
ಇಲ್ಲ, RCBದು ಆ ಥರ ಪ್ಲ್ಯಾನ್ ಏನು ಇರಲಿಲ್ಲ. ಒಂದು ಆ್ಯಕ್ಚುಲಿ ಫುಡ್ಡಿಂದ ಅಂದರೆ ಒಂದು ಫುಡ್ ಗಾಡಿ ಮಾಡಬೇಕು ಅನ್ನೋದೊಂದು ಇತ್ತು ಉದ್ದೇಶ. ಬಟ್ ಅದಕ್ಕೆ ಡಿಸೈನ್ಗಳು ತಲೆಯಲ್ಲಿ ಮೊದಲಿತ್ತು. RCBದು ಮಾಡಿದರೆ ನಾವು ಈ ಥರ RCBದು ಒಂದು ಮಾಡಬೇಕು, ಇನ್ನು ಒಂದು ಹೋಟೆಲ್ಲು ಒಂದು ಕ್ಯಾಂಟೀನ್ ಮಾಡಿದ್ರು ಫುಲ್ RCBದು. ಆದರೆ ನಮ್ಮ ಇಲ್ಲಿ ನೋಡಿ, ಇಲ್ಲಿ ನಮ್ಮ ಪೋಸ್ಟ್ ಇದೆಯಲ್ಲ, ನಮ್ಮ RCB ಅಂತ ಒಂದು ಹೋಟೆಲ್ಗೆ ಟೈಟ್ಲ್ ನೇಮ್ ಇಟ್ಟು ಒಂದು ಕ್ಯಾಂಟೀನ್ ಥರ ಮಾಡಿದ್ರು. ಅದು ಕಾನ್ಸೆಪ್ಟ್ ಇತ್ತು ತಲೆಯಲ್ಲಿ. ಬಟ್ ಇದನ್ನು ಶುರು ಮಾಡೋ ಟೈಮಲ್ಲಿ ಅದು ನಮ್ಗೆ ಸಡನ್ಲಿ ಫ್ಲ್ಯಾಶ್ ಆಗಲಿಲ್ಲ. ಆದರೆ ಜೊತೆಗೆ ನಾವು ಏನು ಡಿಸೈನ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದಾಗ ನಮ್ಮ ಆ ಸ್ಟಿಕ್ಕರ್ ಹೇಳಿದ್ನಲ್ಲ ಕಿರಣ್ ಅವರು ಸಹ ನಮಗೆ ಸಜೆಸ್ಟ್ ಮಾಡಿದರು. ಸೊ ಹಂಗಾಗಿ ನಮಗೆ ತುಂಬ ಇಷ್ಟ ಆಯಿತು. ಬಟ್ ಯಾರೂ ಮಾಡಿಲ್ಲ ಆಲ್ಮೋಸ್ಟು.
ಹೌದು.
ನಾವು ಬೇಲೂರಾಗಲಿ ಚಿಕ್ಕಮಂಗ್ಳೂರಾಗಲಿ ಯಾರೂ ಈ ಥರ ಡಿಸೈನ್ ಮಾಡಿಲ್ಲ. ನಮಗೊಂದು ಹೆಸರು ಒಂದು ಬೇಗ ರೆಕಗ್ನೈಸ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರನೂ ನಮ್ಮ ಅಭಿಮಾನಕ್ಕೋಸ್ಕರನೂ ಸೇರಿ ಮಾಡಿದ್ದು ಸರ್ ಇದು.
ಸೊ ಹೇಗೆ ಅನ್ನಿಸ್ತಿದೆ ಸರ್ ಔಟ್ಲುಕ್ಕು ನಿಮ್ಗೆ? ಈಗ ಗಾಡಿ ಫುಲ್ ಫಿನಿಶಿಂಗ್ ಬಂದಿದೆ. ಸೊ ನೀವು ಅಂದ್ಕೊಂಡಿರೋ ಥರ ಬಂದಿದೆಯಾ, ಇಲ್ಲ ಅಂದರೆ ಇನ್ನೂ ತುಂಬ ಏನಾದ್ರು ಬೇರೆ ಕ್ರಿಯೇಟಿವಿಟಿ ಬೇಕಿತ್ತಾ? ಹೇಗೆ ಅನ್ನಿಸ್ತಿದೆ ಫೀಲು?
ಸರ್ ಇದು ಆ್ಯಕ್ಚುಲಿ ನಾವು ಒಂದು ರೇಂಜು ಮಾಡೋ ಒಂದು ಅವರೇಜ್ ಆಗಿದ್ದು, ಒಂದು ಸ್ಟಿಕ್ಕರ್ ಹಾಕ್ಸೋಣ, ಒಂದು ಸಿಂಗಲ್ ಪೋಸ್ಟ್ ಮಾಡೋಣ ಅಂತ ಅದು ಡಿಸೈನ್ ಮಾಡೋದು. ಆದರೆ ನಮ್ಗೆ ಇವಾಗ ಔಟ್ಲುಕ್ ನೋಡಿ ನನಗೆ ಆಶ್ಚರ್ಯ ಆಗಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂದರೆ ಅದು ನನ್ಗೆ ಹೇಳೋಕ್ಕಾಗ್ತಿಲ್ಲ. ಆಲ್ಮೋಸ್ಟು ಈ ರೋಡಲ್ಲಿ ಓಡಾಡೋರು ಎಲ್ಲರೂ ಸಹ ಹೇಳಿದ್ದಾರೆ, ಗಾಡಿ ತುಂಬ ಚೆನ್ನಾಗಿದೆ, ಔಟ್ಲುಕ್ ಚೆನ್ನಾಗಿ ಬಂದಿದೆ. ನಿಮ್ಮ ಒಂದು 2-3 ಜನ ಫ್ರೆಂಡ್ಸು ಹಿಂಗೆ ರೋಡಲ್ಲಿ ಹೋಗೋರು ಸಹ ಕಸ್ಟಮರ್ಸು ಸಹ ಫೋಟೋ ಹೊಡ್ಕೊಂಡು ಹೋಗಿದ್ದಾರೆ, ನಿಮ್ಮ ಅಭಿಮಾನ ಏನು ಇಷ್ಟೊಂದು ಅಭಿಮಾನ ಅಂತ ಸ್ಟೇಟಸ್ಗೆ ಹಾಕೊಂಡಿದ್ದಾರೆ. ಸೊ ಅವಾಗ ಅದನ್ನೆಲ್ಲ ಕೇಳಿದಾಗ ನನಗೂ ತುಂಬ ಖುಷಿ ಆಯಿತು. ಹೌದಲ್ವಾ, ಏನು ಮಾಡಿ ನಮ್ಗೆ ಇವಾಗಲೇ ಇಷ್ಟು ಚೆನ್ನಾಗಾಯ್ತಲ್ಲ, ಹೆಸರು ಬಂತಲ್ಲ, ಒಂಥರ ನೇಮು ಸಿಗ್ತಾ ಇದೆಯಲ್ಲ ಅನ್ನೋದೊಂದು. ಆಮೇಲೆ ಈ ಲುಕ್ಕು ನನಗೆ ಮನ್ಸಿಗೆ ಭಾರಿ ಭಾರಿ ಸಮಾಧಾನ ಇದೆ, ತುಂಬ ತೃಪ್ತಿ ಇದೆ.
ಒಟ್ನಲ್ಲಿ ಕಾಫಿನಾಡಿನಲ್ಲಿ ಸದ್ಯ ಮೋಹನ್ ಅವರ RCB ಅಭಿಮಾನ ಟ್ರೆಂಡಿಂಗ್ನಲ್ಲಿ ಇದ್ದು, ಈ ಬಾರಿ ಕಪ್ ಗೆಲ್ಲುವ ಮೂಲಕ ಇವರ ಅಭಿಮಾನಕ್ಕೆ ಮತ್ತಷ್ಟು ಮೆರುಗು ನೀಡಲಿ ಎಂಬುದು ಅಭಿಮಾನಿಗಳ ಆಶಯ. Manjunath Devang Shetty, sports desk, Prathidhwani ಸುದ್ದಿಗಳು.
2 days today, prepare for the challenge.